ನಮಸ್ಕಾರ ಎಲ್ಲರಿಗೂ, Triveni YouTube channel ಗೆ ನಿಮಗೆಲ್ಲ ಸ್ವಾಗತ ಸ್ನೇಹಿತರೆ. ಇವತ್ತು ಒಂದು ವಿಷಯ ನಾನು ನೋಡ್ತಾ ಇದ್ದೆ ನಾನು ಯೂಟ್ಯೂಬಲ್ಲಿ, ತುಂಬ ಬೇಜಾರಾಯಿತು. ಅದಕ್ಕೆ ನಿಮ್ಮ ಹತ್ರ ಮಾತಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಸಾಮಾನ್ಯ ಜನರ ಮೇಲೆ ಈ ಥರ ಪ್ರಯೋಗಗಳನ್ನು ಮಾಡ್ತಾಯಿದ್ರೆ ಎಲ್ಲರೂ ಸಹ ಇವತ್ತು ಮನೆಮದ್ದುಗಳನ್ನು ಹೇಳೋದು, ದೊಡ್ಡ ದೊಡ್ಡ ಒಂದು ಭಾಷಣಗಳನ್ನು ಮಾಡೋದು, ಕೆಲವೊಂದು ತುಂಬ ಮಾರಣಾಂತಿಕ ಕಾಯಿಲೆಗಳನ್ನು ಅದ್ರ ಬಗ್ಗೆ ತಿಳ್ಕೊಂಡ್ದಲೆ, ಓದ್ಲಿಲ್ದಲೆ, ಅದ್ರ ಬಗ್ಗೆ ಒಂದು ಮಾಹಿತಿ ಗೊತ್ತಿಲ್ದಲೆ, ಕಷ್ಟಪಡಲಿಲ್ದಲೆ ಸುಮ್ಮನೆ ಏನೋ ಒಂದು ನೋಡಿ, ಬಡ ಜನರು ಇರ್ತಾರೆ ಸ್ನೇಹಿತರೆ, ಶ್ರೀಮಂತರು ಇರ್ತಾರೆ, ಆದರೆ ಎಲ್ಲರೂ ಮನುಷ್ಯರೇ. ನನ್ನ ಪ್ರಕಾರ ಮಾರಣಾಂತಿಕವಾದಂಥ ಕಾಯಿಲೆಗಳ ಬಗ್ಗೆ ಕೀಮೋ ಮಾಡಿಸ್ಬೇಡಿ ಅನ್ನೋದು, ಅದನ್ನು ಮಾಡಿಸ್ಬೇಡಿ ಅನ್ನೋದು, ಬರೀ ಅರಿಶಿನ ನೀರು ಕುಡೀರಿ ಅನ್ನೋದು, ನಿಂಬೆಹಣ್ಣು ನೀರು ಕುಡೀರಿ ಅನ್ನೋದು, ಅಂದರೆ ನಿಜವಾಗ್ಲೂ ಕಷ್ಟಪಟ್ಟು ಡಾಕ್ಟ್ರನ್ನ ಒಂದು ಆ ವಿದ್ಯೆ, ಆ ಒಂದು ವೈದ್ಯಕೀಯ ಶಿಕ್ಷಣ ಪಡೆದಿರೋ ಅಂಥವ್ರು ಅವರು ಏನು ದಡ್ರ ಹಂಗಾರೆ? ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ, ಅವ್ರು ಎಷ್ಟು ಓದಿರ್ತಾರೆ, ಎಷ್ಟು ಅವರು ಶ್ರಮ ವಹಿಸಿರ್ತಾರೆ. ಆಯುರ್ವೇದಿಕ್ ಆಗಿದ್ದರೂ ಅಷ್ಟೇ, ನಾವು ಮಾಮೂಲಿ ಇಂಗ್ಲೀಷ್ ಮೆಡಿಸನ್ನು ಡಾಕ್ಟ್ರುಗಳು ಅಷ್ಟೇ ಸ್ನೇಹಿತರೆ, ತುಂಬ ಶ್ರಮಪಟ್ಟವರು ವೈದ್ಯರು ಅಂತ ಹೇಳಿ ಅವರು ಅದಕ್ಕೆಲ್ಲ ತರಬೇತಿ ತಗೊಂಡು ಅವರೆಲ್ಲ ನೋಡಿ ಸಾವು ನೋವು ಯಾಕೆ ಹೀಗಾಗ್ತಾಯಿದೆ, ಏನಾಗಿ ಈ ಥರ ಮನುಷ್ಯನಿಗೆ ಹಿಂಗೆ ಬಂತು, ಅದ್ರ ಬಗ್ಗೆ ದೀರ್ಘವಾದಂಥ ಅವರು ಚರ್ಚೆನ ಮಾಡಿ ಅಷ್ಟೆಲ್ಲ 5 ವರ್ಷಗಟ್ಟಲೆ ಕಷ್ಟಪಟ್ಟು ಓದಿ ಅದ್ರ ಬಗ್ಗೆ ತಿಳ್ಕೊಂಡು ಕೆಲವರೆಲ್ಲ MD ಮಾಡಿರೋರಿದ್ದಾರೆ. ತುಂಬ ಆಯುರ್ವೇದ ಪದ್ಧತಿನೂ ಅಷ್ಟೇ ಸ್ನೇಹಿತರೆ, ಆಯುರ್ವೇದಿಕ್ಕಲ್ಲಿ ತುಂಬ ವೈದ್ಯರು ಸಹ ತುಂಬ ಚೆನ್ನಾಗಿ ಅವರು ಹೇಳ್ತಾರೆ, ಅವರು ಸಹ ತುಂಬ ಕಷ್ಟಪಟ್ಟಿರ್ತಾರೆ. ಆದರೆ ಈಗೇನಾಗ್ಬಿಟ್ಟಿದೆ ಅಂದರೆ ಈ ಮೀಡಿಯಾ ಎಲ್ಲ ನಾವು ಪಾಪ್ಯುಲರ್ ಆಗಬೇಕು, ದುಡ್ಡು ಮಾಡಬೇಕು, ಹಣ ಮಾಡಬೇಕು ದಿಢೀರ್ ಅಂತ ಹೇಳಿ ಜನಗಳಿಗೆ ಹೇಳಿದ್ದನ್ನೇ ಹೇಳಿದ್ದನ್ನೇ ಸುಮಾರು ಜನ ಇದೇ ಥರನೇ ಮಾಡ್ತಾಯಿದ್ದಾರೆ. ಅದನ್ನು ಮಾಡಿ, ತಲೆಗೆ ಇದನ್ನು ಬಳಸಿ, ಅದನ್ನು ಹಚ್ಕೊಳ್ಳಿ, ಇದನ್ನು ಹಚ್ಕೊಳ್ಳಿ, ಮತ್ತೊಂದು ಹಚ್ಕೊಳ್ಳಿ. ದಯವಿಟ್ಟು ಹೇಳ್ತೀನಿ ಸ್ನೇಹಿತರೆ, ನಾನು ನೋಡಿರಿ, ನಾನು ವಿಡಿಯೋ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ. ನೋಡಿರಿ, ಕೀಮೋ ಮಾಡಿಸ್ಬೇಡಿ ಅಂತ ಹೇಳಿ ಎಷ್ಟೋ ಜನ ಸತ್ತೋಗಿದ್ದಾರಂತೆ. ಯಾರೋ ಒಬ್ಬರು ಇದೇ ಥರನೇ ಭಾಷಣ ಮಾಡಿ ಮಾಡಿ ಹಣ ಮಾಡಿ ಲೂಟಿ ಮಾಡಿ ಜನದ ಹತ್ರ ಈ ಥರ ಹಿಂಸೆ ಮಾಡಿ ಜನಗಳಿಗೆ, ಜನರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾರೆ ಸ್ನೇಹಿತರೆ ಅವರೆಲ್ಲ? ನಿಮ್ಮ ಹತ್ರ ಕೈ ಮುಗಿದು ಕೇಳೋದಿಷ್ಟೇ, ಯಾರು ಮನೆ ಮದ್ದು ಮಾಡಿದ್ರೂ ನೀವು ಅದನ್ನ ಯೂಸ್ ಮಾಡಬೇಡಿ. ನಾನು ಹೇಳ್ತೀನಿ ಸ್ನೇಹಿತರೆ, ಯಾಕೆ ಗೊತ್ತಾ, ನಿಮ್ಗೇನಾದರೂ ಸಮಸ್ಯೆ ಇದೆಯಾ, ತುಂಬ ಸುಸ್ತಾಗ್ತಾ ಇದೆ, ಕೈಕಾಲು ನೋವಿದೆ, ಮಂಡಿ ನೋವಿದೆ, ತಲೆ ಕೂದಲು ತುಂಬ ಉದುರ್ತಾ ಇದೆ, ಬೆಳೀತಾ ಇಲ್ಲ, ಕಣ್ಣುಗಳು ತುಂಬ ಉರಿತಾ ಇದೆ, ಪಾದ ಉರಿತಾ ಇದೆ, ಹಿಂಬಡಿಗಳು ಪೇಯ್ನ್ ಬರ್ತಾ ಇದೆ, ಇಲ್ಲ ಹೊಟ್ಟೆ ಒಳಗೆ ಏನೋ ಒಂದು ಹಿಂಸೆ ಆಗ್ತಾಯಿದೆ, ಏನೋ ಒಂದು ಗೆಡ್ಡೆ ಬಂದಿದೆ, ಏನೋ ಒಂದು ಚುಚ್ಚುತ್ತಾ ಇದೆ, ಎದೆಯಲ್ಲಿ ಚುಚ್ಚುತ್ತಾ ಇದೆ, ಎದೆಯಲ್ಲಿ ನೋವು ಬರ್ತಾ ಇದೆ. ಇವೆಲ್ಲ ಸ್ನೇಹಿತರೆ ಮನುಷ್ಯನಿಗೆ ಇವತ್ತು ತುಂಬ ನೆಗ್ಲೆಕ್ಟ್ ಮಾಡೋಂಥ ಒಂದು ವಿಷಯಗಳಲ್ಲ ಇವೆಲ್ಲ. ಇದ್ರ ಬಗ್ಗೆ ನೀವು ಯಾರೋ ಒಬ್ಬರು ಅರ್ಧಂಬರ್ಧ ತಿಳ್ಕೊಂಡಿರೋರು ಮನೆ ಮದ್ದನ್ನು ಹೇಳ್ತಾರೆ ಅಂತ ಹೇಳಿ ಅವ್ರ ಮಾತನ್ನು ಖಂಡಿತ ಕೇಳಬೇಡಿ ಸ್ನೇಹಿತರೆ. ನಿಮ್ಮ ಹತ್ರದ ಹತ್ರನೇ ಯಾವುದಾದ್ರೂ ಒಂದು ಒಳ್ಳೆ ಆಸ್ಪತ್ರೆಗಳಿದ್ದಾವೆ, ಆಯುರ್ವೇದಿಕ್ ಡಾಕ್ಟ್ರ್ ಹತ್ರನೇ ಹೋಗ್ರಿ. ಇಲ್ವಾ ನಾವು ಇಂಗ್ಲೀಷ್ ಮೆಡಿಷನ್ನೇ ನಾವು ತೊಗೊಳ್ಳೋದು ಅಂದರೆ ಅವರು ಕಷ್ಟಪಟ್ಟು ಓದಿರ್ತಾರೆ. ಗೌರ್ಮೆಂಟ್ ಆಸ್ಪತ್ರೆಯಲ್ಲೂ ಸಹ ತುಂಬ ಅವರು ನುರಿತಂಥ ವೈದ್ಯರಿರ್ತಾರೆ. ಹೋಗ್ರಿ, ನಮ್ಮ ಹತ್ರ ಹಿಂಗಾಗಿದೆ, ನಮಗೆ ಹಿಂಗಾಗಿದೆ, ಈ ಥರ ಸಮಸ್ಯೆ ಬಂದಿದೆ, ಏನು ಪರಿಹಾರ ಮಾಡ್ಕೋಬೇಕು ಅಂತ ಕೇಳಿ. ಕೆಲವರು ಹೆಣ್ಮಕ್ಳಿಗೆ ಗರ್ಭಕೋಶದಲ್ಲಿ ಗಡ್ಡೆಗಳಿರುತ್ತೆ, ಗೊತ್ತಾಗೋದಿಲ್ಲ. ಕೆಲವರಿಗೆ ಮುಟ್ಟು ತುಂಬ ಜಾಸ್ತಿ ಆಗ್ತಾ ಇರುತ್ತೆ, ಕೆಲವರಿಗೆ ಬಿಳಿ ಮುಟ್ಟು ಅಂತ ಆಗ್ತಾ ಇರುತ್ತೆ. ನಾನು ಇದನ್ನೆಲ್ಲ ಓಪನ್ ಆಗಿ ಹೇಳ್ತೀನಿ ಸ್ನೇಹಿತರೆ. ಯಾಕೆಂದರೆ ಹೆಣ್ಮಕ್ಳು ಅಂದರೆ ಇವತ್ತಿನ ಕಾಲದಲ್ಲಿ ಏನಾದರೂ ಒಂದು ಕಾಯಿಲೆಗಳು ಬಂದರೆ ಗೊತ್ತೇ ಆಗಲ್ಲ, ಅವು ಕೊನೆ ಸ್ಟೇಜಲ್ಲೇ ಗೊತ್ತಾಗುತ್ತೆ ಕೆಲವೊಂದು. ನಾವು ಸುಮಾರು ಎಷ್ಟೋ ಕಣ್ ಜನನ ನೋಡ್ತಾನೆ ಇದ್ದೀವಿ, ಅದೇನು ಅಂತಲೇ ಗೊತ್ತಾಗಲ್ಲ. ಅಂಥ ಮಾರಣಾಂತಿಕವಾದಂಥ ಕಾಯಿಲೆಗಳು ಮನುಷ್ಯನಿಗೆ ದಿಢೀರಂತ ಬಂದ್ಬಿಡ್ತವೆ. ನಾವೇನು ಅದನ್ನು ಊಹೆನೂ ಸಹ ಮಾಡಿರಲ್ಲ. ಸುಮ್ಮನೆ ಯಾರೋ ಒಬ್ಬರು ಭಾಷಣ ಮಾಡ್ತಾರೆ ಅಂತ ಹೇಳಿ ಅವ್ರ ಮಾತನ್ನೆಲ್ಲ ಕೇಳ್ಕೊಂಡು ನಿಮ್ಮ ಆರೋಗ್ಯನ ನೀವು ಅವ್ರು ಹೇಳ್ದಂಗೆ ಅವ್ರ ಕೈಯಲ್ಲಿ ಕೊಡಬೇಡಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ ಸ್ನೇಹಿತರೆ. ಒಳ್ಳೊಳ್ಳೆ ಡಾಕ್ಟ್ರುಗಳು ಸಿಗ್ತಾರೆ ನಿಮಗೆ. ನಿಮಗೆ ಯಾರು ನಂಬಿಕೆ ಇದೆ ಆಯುರ್ವೇದಿಕ್ ಡಾಕ್ಟ್ರ್ ಹತ್ರ ಹೋಗ್ತೀರಾ, ಅಲ್ಲೇ ಹೋಗ್ರಿ. ಇಲ್ಲ ಒಳ್ಳೆ ಡಾಕ್ಟ್ರು, ಗೌರ್ಮೆಂಟ್ ಡಾಕ್ಟ್ರುಗಳು, ಪ್ರೈವೇಟ್ ಆಸ್ಪತ್ರೆ ಡಾಕ್ಟ್ರುಗಳು, ಒಳ್ಳೆ ಅದರಲ್ಲಿ ನುರಿತಂಥ ಪುಣ್ಯಾತ್ಮರು ಕಷ್ಟಪಟ್ಟು ಓದಿರ್ತಾರೆ ಸ್ನೇಹಿತರೆ. ಅವರಿಗೆಲ್ಲ ಸುಮ್ಮನೆ ಡಾಕ್ಟ್ರುಗಳು ಯಾರೂ ಆಗೋದಿಲ್ಲ, ತುಂಬ ಕಷ್ಟ. ಈಗ ನಾನು ಹೇಳೋದೇನಪ್ಪ ಅಂದರೆ, ಮನುಷ್ಯರ ನೋಡ್ರಿ ಸಾವು, ಎಷ್ಟೋ ಜನ ಸತ್ತೋಗಿದಾರಂತೆ ಅವ್ರ ಮಾತು ಕಟ್ಕೊಂಡು ಕೀಮೋನೇ ಮಾಡಿಸ್ಲಿಲ್ದಂಗೆ ಎಷ್ಟೋ ಜನ ಸತ್ತೋಗಿದಾರಂತೆ ಸ್ನೇಹಿತರೆ. ಅವರೆಲ್ಲ ಮರಳಿ ಬರ್ತಾರ? ಡಾಕ್ಟ್ರ್ ಮಾತು ಕೇಳಿದರೆ ಡಾಕ್ಟ್ರು ಹೆಂಗೋ ಅವ್ರನ್ನ ಬದುಕಿಸೋರು, ಏನಾದರೂ ಒಂದು ಚಿಕಿತ್ಸೆ ಮಾಡೋರು. ಯಾರ್ಯಾರ್ದೋ ಮಾತು ಕಟ್ಕೊಂಡು ಅವ್ರ ಆರೋಗ್ಯನೂ ಹಾಳಾಯಿತು, ಅವರೂ ಸಹ ಹೋದರು. ಮನೆಯಲ್ಲಿ ಇರೋರಿಗೆ ಎಷ್ಟು ನೋವಾಗುತ್ತೆ. ದಯವಿಟ್ಟು ಹೇಳ್ತೀನಿ, ಮನೆಮದ್ದುಗಳನ್ನು ಯಾರು ನೀವು ಯಾರ್ಯಾರೋ ಹೇಳ್ತಾರೆ ಅಂತ ಹೇಳಿ ಅವ್ರ ಮಾತನ್ನು ಖಂಡಿತ ಕೇಳಬೇಡಿ ಸ್ನೇಹಿತರೆ. ನಂದು ಒಂದೇ ಮನವಿ ಈ ವಿಡಿಯೋ ಮಾಡೋದು, ಒಳ್ಳೆ ಒಳ್ಳೆ ಡಾಕ್ಟರ್ಸ್ಗಳನ್ನು ಆದಷ್ಟು ಭೇಟಿ ಮಾಡಿರಿ. ನಿಮಗೆ ಯಾರು ಇಷ್ಟಪಡುತ್ತೆ, ನೀವು ಯಾರನ್ನ ತೋರಿಸ್ತೀರಾ ಅವ್ರ ಹತ್ರನೇ ಹೋಗಿ ಸಜೆಷನನ್ನು ಕೇಳಿ. ಈಗಂತೂ ಪ್ರತಿ ನಿಮಿಷ, ಪ್ರತಿ ಗಂಟೆ, ಪ್ರತಿ ಕ್ಷಣಕ್ಕೆ ಒಂದೊಂದು ಮನೆ ಮದ್ದನ್ನು ಹೇಳೋ ಅಂತ ಎಷ್ಟೋ ಕಂಡು ಜನ ಹೊಸ ಹೊಸದಾಗಿ ಉಟ್ಕೊಂಡ್ಬಿಟ್ಟಿದ್ದಾರೆ. ಒಂದೊಂದು ಕಡೆ ಒಂದೊಂದು ಥರ ವಿಭಿನ್ನ ವಿಭಿನ್ನವಾಗಿ ಹೇಳ್ತಾರೆ. ಯಾರ ಮಾತನ್ನು ಕೇಳ್ತೀರಿ? ಇದನ್ನೆಲ್ಲ ನಿಮ್ಮ ದೇಹ, ಭಗವಂತ ಕೊಟ್ಟಿರೋ ಈ ದೇಹದ ಮೇಲೆ ಪ್ರಯೋಗ ಮಾಡಿ ನಿಮ್ಮ ಜೀವನ ಅವ್ರ ಕೈಯಲ್ಲಿ ಕೊಡಬೇಡ್ರಿ. ನಾನು ಅಷ್ಟೇ ಕೇಳೋದು ಸ್ನೇಹಿತರೆ.
ದಯವಿಟ್ಟು ನನ್ನ ಮಾತಲ್ಲಿ ಏನಾದರೂ ತಪ್ಪಿದರೆ ನೀವು ಕಮೆಂಟಲ್ಲಿ ಹಾಕಿ. ಏನು ವಿಷಯಗಳನ್ನು ನಿಮ್ಮ ಹತ್ರನೂ ನಾನು ತಿಳ್ಕೊತೀನಿ. ಆದರೆ ಆ ವಿಡಿಯೋ ನೋಡ್ತಾ ಇದ್ದಾಗ ತುಂಬ ಬೇಜಾರಾಯಿತು ನನಗೆ. ಯೂಟ್ಯೂಬಲ್ಲಿ ಎಷ್ಟು ಒಂದು ಫೇಮಸ್ ಒಂದು ಚಾನಲ್ನವರು ಅದನ್ನೆಲ್ಲ ದೀರ್ಘವಾಗಿ ಯೋಚನೆ ಮಾಡಿ ಅದರ ಬಗ್ಗೆ ಎಲ್ಲ ಮಾಹಿತಿನ ಜನರಿಗೆ ತಿಳಿಸಿದ್ದಾರೆ. ಆ ಒಂದು ಚಾನಲ್ಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೀನಿ ಸ್ನೇಹಿತರೆ. ನಿಜವಾಗ್ಲೂ ಹೇಳ್ತೀನಿ, ಯಾರು ಮನೆ ಮದ್ದು ಮಾಡಿದ್ರೂ ಖಂಡಿತ ನೀವು ಪ್ರಯೋಗ ಮಾಡ್ಕೋಬೇಡಿ. ನಿಮ್ಮ ಆರೋಗ್ಯ, ನಿಮಗೇನೋ ಶುಗರ್ ಜಾಸ್ತಿ ಆಯಿತಾ, ಶುಗರ್ ಕಡಿಮೆ ಆಯಿತಾ, BP ಜಾಸ್ತಿ ಆಯಿತಾ, BP ಕಡಿಮೆ ಆಯಿತಾ, ಅದಕ್ಕೆಲ್ಲ ನಿಮಗೆ ಡಾಕ್ಟರ್ಸೇ ಇದ್ದಾರಲ್ವ. ನಿಮ್ಮ ಆರೋಗ್ಯ ಏನಾಗಿದೆ ಅಂತ ಅವ್ರಿಗೆ ಗೊತ್ತಿದೆ ತಾನೇ. ಒಬ್ರ ಹತ್ರನೇ ಹೋಗಿ ಅವ್ರನ್ನೇ ಫಾಲೋ ಮಾಡಿ ಸ್ನೇಹಿತರೆ. ಸಿಕ್ಕ ಸಿಕ್ಕವರೆಲ್ಲ ಬರ್ತಾರೆ, ಸಿಕ್ಕ ಸಿಕ್ಕವರೆಲ್ಲ ಏನೇನೋ ಹೇಳ್ತಾರೆ ಅಂತ ಹೇಳಿ ನಿಮ್ಮ ಆರೋಗ್ಯ ಮಾತ್ರ ಹಾಳು ಮಾಡ್ಕೋಬೇಡಿ. ನಾನು ಸಹ ಇದೊಂದು ಮನವಿ ಅಂತ ಮಾಡ್ಕೊತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಮ ಹತ್ರ ನಾನು ಶೇರ್ ಮಾಡಬೇಕು ಅಂತ ಇದ್ದೆ. ನನಗೆ ತಿಳಿದಂಥ ಒಂದು ಮಾತನ್ನು ನಿಮ್ಮ ಹತ್ರ ನಾನು ಹೇಳಿದ್ದೀನಿ. ಆ ವಿಡಿಯೋ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ ಸ್ನೇಹಿತರೆ. ಒಂದು ಅಮೂಲ್ಯವಾದಂಥ ಸಮಯವನ್ನು ಕೊಟ್ಟು ನನ್ನ ಚಾನಲನ್ನು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.